ಬನಾರಸ್ ಎಂದು ವ್ಯಾಪಕವಾಗಿ ಕರೆಯಲ್ಪಡುವ ವಾರಣಾಸಿ ನಗರವು ಹಿಂದೂ ಧರ್ಮದ ಪವಿತ್ರ 7 ನಗರಗಳಲ್ಲಿ ಒಂದಾಗಿದೆ. ಪ್ರಾಚೀನ ಕಾಲದಲ್ಲಿ ನಗರವನ್ನು ಕಾಶಿ ಎಂದು ಕರೆಯಲಾಗುತ್ತಿತ್ತು. ಶೈಕ್ಷಣಿಕ, ಕಲಾತ್ಮಕ, ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಚಟುವಟಿಕೆಗಳ ಕೇಂದ್ರವಾಗಿತ್ತು. ಗಂಗಾ ನದಿಯ 2 ಉಪನದಿಗಳ ಹೆಸರುಗಳನ್ನು ವಿಲೀನಗೊಳಿಸುವ ಮೂಲಕ ವಾರಣಾಸಿ ಎಂಬ ಪದವನ್ನು ಪಡೆಯಲಾಗಿದೆ. ಈ ನಗರವು ಅಸ್ಸಿ ಮತ್ತು ವರುಣಾ ನದಿಗಳಿಂದ ಸುತ್ತುವರಿದ ನಗರವಾದ್ದರಿಂದ ವಾರಣಾಸಿ ಎಂಬ ಹೆಸರು ಬಂದಿದೆ. ಘಾಟ್ ಎಂಬ ಪದ ಸಂಸ್ಕೃತದಿಂದ ಉತ್ಪನ್ನವಾಗಿದೆ. ಇದರರ್ಥ ಒಡ್ಡು ಅಥವಾ ಇಳಿಯುವ ಸ್ಥಳ ಎಂದಾಗುತ್ತದೆ. ಪುರಾಣದ ಮೂಲಗಳ ಪ್ರಕಾರ ಗಂಗಾ ನದಿಯು 5 ಪ್ರಮುಖ ಘಾಟ್ಗಳನ್ನು ಹೊಂದಿದೆ. ಈ ಘಾಟ್ಗಳು ಪವಿತ್ರ ನಗರವಾದ ಕಾಶಿಯ ವಿಶಿಷ್ಟ ಲಕ್ಷಣಗಳೊಂದಿಗೆ ಸಂಬಂಧ ಹೊಂದಿದೆ. ಆ 5 ಪ್ರಮುಖ ಘಾಟ್ಗಳೆಂದರೆ ಅಸ್ಸಿ ಘಾಟ್, ದಶಾಶ್ವಮೇಧ ಘಾಟ್, ಮಣಿಕರ್ಣಿಕಾ ಘಾಟ್, ಪಂಚಗಂಗಾ ಘಾಟ್ ಮತ್ತು ಆದಿಕೇಶವ ಘಾಟ್. ಈ ಎಲ್ಲ 5 ಘಾಟ್ಗಳ ಪ್ರಾಮುಖ್ಯತೆಯನ್ನು ತಿಳಿಯೋಣ ಬನ್ನಿ. ಅಸ್ಸಿ ನದಿಯು ಗಂಗೆಯನ್ನು ಸಂಧಿಸುವ ಕಾರಣದಿಂದ ಅಲ್ಲಿನ ಘಾಟ್ಗೆ ಅಸ್ಸಿ ಘಾಟ್ ಎಂಬ ಹೆಸರು ಬಂದಿದೆ. ವಾರಣಾಸಿಯ ಅತ್ಯಂತ ಜನಪ್ರಿಯ ಘಾಟ್ಗಳಲ್ಲಿ ಅಸ್ಸಿ ಘಾಟ್ ಒಂದಾಗಿದೆ. ಬೆಳಗ್ಗೆ ಮತ್ತು ಸಂಜೆಯ ಆಕರ್ಷಕ ಗಂಗಾರತಿ ಸೇರಿದಂತೆ ವಿವಿಧ ಆಚರಣೆಗಳಿಗೆ ಹೆಸರುವಾಸಿಯಾಗಿದೆ. ವಾರಣಾಸಿಯ ಆಧ್ಯಾತ್ಮಿಕ ಮತ್ತು ಸಾಮುದಾಯಿಕ ಜೀವನವನ್ನು ಇಲ್ಲಿ ನೋಡಬಹುದು. ನಂತರ ದಶಾಶ್ವಮೇಧ ಘಾಟ್ ವಾರಣಾಸಿಯ ಅತ್ಯಂತ ಪ್ರಸಿದ್ಧ ಮತ್ತು ಉತ್ಸಾಹಭರಿತ ಘಾಟ್ ಇದಾಗಿದೆ. ಇದು ಅದ್ಭುತವಾದ ಗಂಗಾರತಿಗೆ ಹೆಸರುವಾಸಿಯಾಗಿದೆ. ಇಲ್ಲಿ ಗಂಗಾರತಿಯನ್ನು ಮಾಡುವ ಮೂಲಕ ಸಂಜೆಯ ಸಮಯದಲ್ಲಿ ಬೆಳಕಿನ ದೀಪಗಳಿಂದ ಬೆಳಗಲಾಗುತ್ತದೆ. ಆರತಿ, ಮಂತ್ರಪಠಣ ಮತ್ತು ಸ್ತೋತ್ರಗಳೊಂದಿಗೆ ಮರೆಯಲಾಗದ ವಾತಾವರಣವನ್ನು ಸೃಷ್ಟಿಸುತ್ತದೆ. ಈ ಘಾಟ್ ವಾರಣಾಸಿಯ ಶ್ರೀಮಂತ ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಸಂಪ್ರದಾಯಗಳ ಸಾರವನ್ನು ಪೂರ್ಣ ವೈಭವದಿಂದ ಅನುಭವಿಸಬಹುದಾದ ಆಧ್ಯಾತ್ಮಿಕ ಕೇಂದ್ರವಾಗಿದೆ. ಮುಂದಿನದು ಮಣಿಕರ್ಣಿಕಾ ಘಾಟ್. ಇದು ವಿಶ್ವನಾಥ ದೇವಾಲಯದ ಸಮೀಪದಲ್ಲಿದೆ. ಆದಿಶಕ್ತಿ ಅಥವಾ ಸತೀದೇವಿಯು ಬೆಂಕಿಗೆ ಹಾರಿ ತನ್ನನ್ನು ತಾನು ಸುಟ್ಟುಕೊಂಡಾಗ ಶಿವನು ಅವಳ ದೇಹವನ್ನು ಹಿಮಾಲಯಕ್ಕೆ ಕೊಂಡೊಯ್ದನು. ನಂತರ ವಿಷ್ಣು ಕಳಿಸಿದ ಸುದರ್ಶನ ಚಕ್ರವು ದೇವಿಯ ದೇಹವನ್ನು 51 ತುಂಡುಗಳಾಗಿ ಕತ್ತರಿಸಿತು. ಆಕೆಯ ಕಿವಿಯೋಲೆಗಳು ಈ ಘಾಟ್ನಲ್ಲಿ ಬಿದ್ದ ಕಾರಣ ಇದನ್ನು ಶಕ್ತಿಪೀಠವಾಗಿ ಸ್ಥಾಪಿಸಲಾಯಿತು. ಮತ್ತು ಸಂಸ್ಕೃತದಲ್ಲಿ ಮಣಿಕರ್ಣ ಎಂದರೆ ಕಿವಿಯೋಲೆಗಳು ಎಂದು.
ಇಲ್ಲಿ ಒಬ್ಬ ವ್ಯಕ್ತಿಯನ್ನು ಸಂಸ್ಕಾರ ಮಾಡಿದರೆ ಅವನು ತಕ್ಷಣವೇ ಮೋಕ್ಷವನ್ನು ಸಾಧಿಸುತ್ತಾನೆ ಎಂದು ಭಾವಿಸಲಾಗಿದೆ. ಹಾಗಾಗಿ ಇದೊಂದು ಮಹಾಸ್ಮಶಾನ ಭೂಮಿಯಾಗಿದೆ. ಮುಂದಿನದು ಪಂಚಗಂಗಾ ಘಾಟ್. ಗಂಗಾ, ಯಮುನಾ, ಸರಸ್ವತಿ, ಕಿರಣ ಮತ್ತು ಧೂಪತಾಪ ಎಂಬ 5 ಪವಿತ್ರ ನದಿಗಳ ಸಂಗಮವನ್ನು ಗುರುತಿಸುವ ಸ್ಥಳ ಪಂಚಗಂಗಾ. ಪಂಚಗಂಗಾ ಘಾಟ್ ಇದು ವಾರಣಾಸಿಯ ಪ್ರಮುಖ ಪ್ರವಾಸಿ ಸ್ಥಳಗಳಲ್ಲಿ ಒಂದಾಗಿದೆ. ಇಲ್ಲಿ ಭಕ್ತರು ಗಂಗೆಯಲ್ಲಿ ಪವಿತ್ರ ಸ್ನಾನ ಮಾಡುವುದನ್ನು ಕಾಣಬಹುದು. ನಂತರ ಆದಿಕೇಶವ ಘಾಟ್. ಇದೊಂದು ಪ್ರಮುಖ ಯಾತ್ರಾ ಕೇಂದ್ರವಾಗಿದೆ. ಈ ಘಾಟನ್ನು ಗಡವಾಲ ಶಾಸನದಲ್ಲಿ ವೇದೇಶ್ವರ ಘಾಟ್ ಎಂದು ಉಲ್ಲೇಖಿಸಲಾಗಿದೆ. ಇದು ವಿಷ್ಣುವಿನ ಅತ್ಯಂತ ಹಳೆಯ ಮತ್ತು ಮೂಲ ಸ್ಥಳ ಎಂದು ನಂಬಲಾಗಿದೆ. ವರುಣಾ ನದಿ ಮತ್ತು ಗಂಗಾ ನದಿಯ ದಡದಲ್ಲಿ ನೆಲೆಗೊಂಡಿರುವ ಆದಿಕೇಶವನ ದೇವಾಲಯದ ಸಂಕೀರ್ಣವು ಬಹಳ ಆಕರ್ಷಕ. ಪುರಾತನ ಪುರಾಣದ ಪಟ್ಟಿಗಳ ಪ್ರಕಾರ ಆದಿಕೇಶವ ಘಾಟ್ ನಗರದ ಅತ್ಯಂತ ಹಳೆಯ ಪವಿತ್ರ ಸ್ಥಳಗಳಲ್ಲಿ ಒಂದಾಗಿದೆ. ಈ ಘಾಟನ್ನು 1790ರಲ್ಲಿ ಸಿಂಧಿಯಾ ರಾಜ್ಯದ ದಿವಾನರು ನವೀಕರಿಸಿದರೆಂದು ಹೇಳಲಾಗುತ್ತದೆ. ಈ 5 ಪ್ರಮುಖ ಘಾಟ್ಗಳನ್ನು ಹೊರತುಪಡಿಸಿ ಉಳಿದ ಘಾಟ್ಗಳನ್ನು ನೋಡೋಣ ಬನ್ನಿ. ಗಂಗಾ ಮಹಲ್ ಘಾಟ್, ರಿವಾ ಘಾಟ್, ತುಳಸಿ ಘಾಟ್, ಬಧಾಯಿನಿ ಘಾಟ್, ಜಾನಕಿ ಘಾಟ್, ಆನಂದಮಯಿ ಘಾಟ್, ವಚ್ಚರಾಜ ಘಾಟ್, ಜೈನ ಘಾಟ್, ನಿಷಾದರಾಜ್ ಘಾಟ್, ಪ್ರಭು ಘಾಟ್, ಪಂಚಕೋಟ ಘಾಟ್, ಚೇತ್ ಸಿಂಗ್ ಘಾಟ್, ನಿರಂಜನಿ ಘಾಟ್, ಮಹಾನಿರ್ವಾಣಿ ಘಾಟ್, ಶಿವಾಲಾ ಘಾಟ್, ಗುಲಾರಿಯಾ ಘಾಟ್, ದಂಡಿ ಘಾಟ್, ಹನುಮಾನ್ ಘಾಟ್, Karnataka Ghat, Harishchandra Ghat, Lali Ghat, Vijayanagara Ghat, Kedara Ghat, Chowki Ghat, Someshwara Ghat, Manasa Sarovara Ghat, Narada Ghat, Raja Ghat, Pandey Ghat, Sarveshwara Ghat, Dikpatiya Ghat, Chausati Ghat, Rana Mahal Ghat, Darbhanga Ghat, Munsi Ghat, Ahalyabai Ghat, Sitala Ghat, Prayaga Ghat, Rajendra Prasad Ghat, Manmandir Ghat, Tripura Bhairavi Ghat, Meera Ghat, Nepali Ghat, Lalita Ghat, Bhauli Ghat, Jalashayi Ghat, Kirki Ghat, Bajiriyo Ghat, Scindia Ghat, Bhonsle Ghat, Ganesha Ghat, Mehta Ghat, Ram Ghat, Raja Gwalior Ghat, Mangalagauri Ghat, Durga Ghat, Brahma Ghat, Bandi Parakota Ghat, Sheetala Ghat, Lala Ghat, Hanumangarh Ghat, Gaya Ghat, Badrinarayana Ghat, Trilochana Ghat, Gola Ghat, Nandikeshwara Ghat, Prahlad Ghat, Rani Ghat, Raja Ghat, Adikeshava Ghat, Sant Ravidasa Ghat, ಕೊನೆಯದಾಗಿ ಇತ್ತೀಚೆಗೆ ಸೇರ್ಪಡೆಗೊಂಡ ನಮೋ ಘಾಟ್. ನಾವೆಲ್ಲ ಸಾಮಾನ್ಯವಾಗಿ ವಾರಣಾಸಿಗೆ ಭೇಟಿ ಕೊಟ್ಟಾಗ ದಶಾಶ್ವಮೇಧ ಘಾಟ್ನಲ್ಲಿ ಗಂಗಾರತಿ ವೀಕ್ಷಿಸಿ ಹಾಗೆಯೇ ಬರುತ್ತೇವೆ. ಆದರೆ ಅಸ್ಸಿ ಘಾಟ್ನಿಂದ ಕೊನೆಯ ಆದಿಕೇಶವ ಘಾಟ್ವರೆಗೂ ಸುಮಾರು 84ಕ್ಕೂ ಹೆಚ್ಚಿನ ಘಾಟ್ಗಳನ್ನು ಗಮನಿಸಿರುವುದಿಲ್ಲ. ಪ್ರಸ್ತುತ ದಿನಗಳಲ್ಲಿ ಎಲ್ಲ 84 ಘಾಟ್ಗಳು ಕಾಣಸಿಗುವುದಿಲ್ಲ. ಕೆಲವು ಘಾಟ್ಗಳು ಶಿಥಿಲಾವಸ್ಥೆ ತಲುಪಿದ ಕಾರಣ ಪಕ್ಕದ ಘಾಟ್ಗಳೊಂದಿಗೆ ವಿಲೀನಗೊಂಡಿವೆ. ಧನ್ಯವಾದ. Shringapriya.